ಗುಡ್ ಮಾರ್ನಿಂಗ್ ಸ್ನೇಹಿತರ, ಮತ್ತೊಂದು ಈಗ ಸ್ವಾಗತ. ಈಗ ಟೈಮ್ ನೋಡ್ಬಿಟ್ಟು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ತೋಟಕ್ಕೆ ಬಂದೆ. ಸೊ ನಾರ್ಮಲಾಗಿ ಲಾಸ್ಟ್ ಟೈಮು ನಿಮ್ಗೆ ತೋರಿಸಿದ್ದೆ ಒಂದು ಸರಿ. ಸೊ ಫುಲ್ಲು ಲೋಡ್ ಜಾಸ್ತಿ ಬಂದ್ಬಿಟ್ಟು ಎಲ್ಲ ಎಲ್ಲೋಯಿಶ್ ಆಗಿಬಿಟ್ಟಿದೆ ಗಿಡ ಅಂತ ಅಂದ್ಬಿಟ್ಟು. ಸೊ ನೋಡಿ, ಈಗೆಲ್ಲ ಮತ್ತೆ ರಿಕವರಿ ಹೊಸ್ದಾಗಿ ಶೂಟ್ಸ್ ಬಂದು ರಿಕವರಿ ಆಗ್ತಿದೆ. ಸೊ ಒಂದಷ್ಟು ಕಡ್ಡಿ ತೆಗೆಸಿದ್ವಿ ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಖಾಲಿ ಆಗಿಬಿಟ್ಟಿದೆ ಕಡ್ಡಿ ಎಲ್ಲ. ಸೊ ಈ ಥರ ಖಾಲಿ ಮಾಡೋದ್ರಿಂದ ಸ್ವಲ್ಪ ಎಲ್ಲ ಕಡ್ಡಿಗೂ ಸೊ ಫುಡ್ ಹೋಗೋ ಬದಲು ಒಂದೆರಡು ಕಡ್ಡಿಗೆ ಸ್ಟಾಪ್ ಆಯಿತು ಅಂದರೆ ಇನ್ನೊಂದಷ್ಟು ಕಡ್ಡಿಗೆ ಸೊ ಸ್ಟ್ರೆಂತ್ ಬರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಕಡ್ಡಿ ತೆಗ್ಸಿದ್ದೀನಿ. ಸೊ ಅದಕ್ಕೋಸ್ಕರ ಈ ಥರ ಸ್ವಲ್ಪ ರಿಕವರಿ ಆಗಿದೆ. ಸೊ ಇಲ್ಲೆಲ್ಲ ಹೊಸದಾಗಿ ಮತ್ತೆ ಶೂಟ್ಸು ಸ್ಟಾರ್ಟ್ ಆಗ್ತಾಯಿದೆ ನೋಡಿ, ಕಾಣಿಸ್ತಿದ್ಯಾ? ಸೊ ಈ ಥರ ಆಗ್ತಿದೆ. ಸೊ ಆಲ್ಮೋಸ್ಟು ಫಿಫ್ಟೀನ್ ಡೇಸ್ ಆಗೋಯ್ತು ಗೊಬ್ಬರ ಎಲ್ಲ ಕೊಟ್ಟು. ಸೊ ಇದು ಮುಗಿಸ್ಕೊಂಡು ನೆಕ್ಸ್ಟ್ ಹಂಗೆ ದ್ರಾಕ್ಷಿಗೆ ಗೊಬ್ಬರ ಕೊಡಬೇಕಿತ್ತು. ಸೊ ಅದಕ್ಕೆ ಹೋದ್ವಿ. ಸೊ ಅದನ್ನು ಎಲ್ಲ ಆಲ್ಮೋಸ್ಟ್ ಅದು ಬಡ್ ಫಾರ್ಮೇಷನು. ಸೊ ಅದನ್ನು ನೆಕ್ಸ್ಟು ವೀಡಿಯೋ ಮಾಡ್ತೀನಿ. ಸೊ ಏನೇನು ಸ್ಪ್ರೆಸ್ ತೊಗೋತೀವಿ ಏನು, ಸೊ ಡೈಲಿ ಏನೇನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಸೊ ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕ್ತೀನಿ. ಸೊ ಮೇಯ್ನಾಗಿ ಈಗ ಏನು ಅಂತಂದರೆ, ಎಷ್ಟೋ ಜನ ಗೊಬ್ಬರ ಹಾಕೋದಕ್ಕೆ ಟ್ರಂಚ್ ಮಾಡ್ತಾರೆ. ಸೊ ಕ ಪ್ರೂನಿಂಗ್ ಮುಗಿದ ತಕ್ಷಣ ನೆಕ್ಸ್ಟ್ ಹಂಗೆ ಟ್ರಂಚ್ ಮಾಡಲೇಬೇಕು. ಸೊ ಟ್ರಂಚ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಸೊ ಯಾವ ಥರ ಟ್ರಂಚ್ ಮಾಡಬೇಕು ಅಂತ ಬಂದಾಗ, ಸೊ ನಾವೀಗ ನೋಡಿ ನಾನು ಹಾಕಿರೋದೆಲ್ಲ ಹೊಸ ಮಣ್ಣು. ಸೊ ಹಳೆ ಮಣ್ಣು ಎಷ್ಟು ತೆಗ್ದಿದ್ದೀನಿ ಅಂತಂದರೆ ಎರಡರಿಂದ ಮೂರು ಇಂಚು. ಅಂದರೆ ಹೊಸ ಬೇರು ಈಗ ವೈಟ್ ರೂಟ್ ಫಾರ್ಮೇಷನ್ ಆಗಿರುತ್ತಲ್ಲ, ಸೊ ಆ ವೈಟ್ ರೂಟ್ಸ್ನ ಜಾಸ್ತಿ ಡ್ಯಾಮೇಜ್ ಮಾಡಬಾರ್ದು. ಸೊ ವೈಟ್ ರೂಟ್ಸ್ ಡ್ಯಾಮೇಜ್ ಆಗದೇ ಇರೋ ಥರ ಒಂದು ಎರಡು ಇಂಚ್ ತೆಗೆದ್ಬಿಟ್ಟು ಸೊ ಕ್ಲೀನಾಗಿ ಎರಡರಿಂದ ಮೂರು ಇಂಚು ಒಳ ಆಳ ತೆಗ್ದಿರೋದಷ್ಟೇ ತೆಗೆದ್ಬಿಟ್ಟು ಸೊ ಗೊಬ್ಬರ ಹಾಕಿದ್ದೀನಿ. ಸೊ ಮೇಯ್ನಾಗಿ ಸೊ ವಿಲ್ಟ್ ಅವಾಯ್ಡ್ ಮಾಡ್ಕೋಬೇಕು ಅಂತಂದಾಗ ಸೊ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ಸೊ ಯಾವ್ದಷ್ಟು ಯಾವ ಥರ ವಿಲ್ಟ್ ಬರುತ್ತೆ ಎಲ್ಲ ತೋಟಗಳಲ್ಲೂ ಅಂತ ಅಂದ್ಬಿಟ್ಟು ಸೊ ನಾನು ಹೇಳ್ತೀನಿ. ಸ್ಪ್ರೆಡ್ಡಿಂಗ್ ಜಾಸ್ತಿ ಆಗೋದು ಯಾವ ಏನು ಕಾರಣಕ್ಕೋಸ್ಕರ ಅಂತ ಅಂದ್ಬಿಟ್ಟು ಹೇಳ್ತೀನಿ ನೋಡಿ. ಸೊ ಮೇಯ್ನಾಗಿ ಈಗ ಈ ಗಿಡ ಚೆನ್ನಾಗಿದೆ. ಸೊ ಈ ಗಿಡ ಫುಲ್ಲು ಕ್ಲೀನಾಗಿದೆ. ಸೊ ಈ ಗಿಡ ಪಕ್ಕದಲ್ಲಿ ವಿಲ್ಟ್ ಬಂದಿದೆ. ಸೊ ನಾವೇನು ಮಾಡಬೇಕು ಅಂತಂದಾಗ, ಸೊ ಈಗ ಸೈಡು ಈಗ ಎಷ್ಟೋ ಜನ ಟ್ರ್ಯಾಕ್ಟ್ರಲ್ಲಿ ಟ್ರಂಚ್ ಮಾಡ್ತಾರೆ. ಸೊ ಸಿಂಗಲ್ ನೇಗಿಲು ಮಾಡಿಬಿಟ್ಟು ಸೊ ಸೈಡಿಂದ ಟ್ರಂಚ್ ಮಾಡ್ಕೊಂಡು ಫುಲ್ಲು ಸೈಡಿಂದ ಹಾಕ್ಕೊಂಡೋಗಿ ಸೊ ಅದನ್ನು ಮತ್ತೆ ನೆಕ್ಸ್ಟ್ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಮತ್ತೆ ಮುಚ್ಚಿಬಿಡ್ತಾರೆ ಸೊ ಟ್ರ್ಯಾಕ್ಟ್ರಲ್ಲೇ. ಸೊ ಜಾಸ್ತಿ ದೊಡ್ಡ ದೊಡ್ಡದಾಗಿ ತೋಟ ಇರೋರು ಅಂಥವರೆಲ್ಲ ಸೊ ಅದೇ ಥರ ಮಾಡೋದು. ಸೊ ಅದಕ್ಕೋಸ್ಕರ ನಾ ನಾವು ಯಾವ ಥರ ಮಾಡ್ಕೊಂಡಿದ್ದೀರಿ ಅಂತಂದರೆ, ಸೊ ಗುಣಿಗಳ ನಮ್ಮದು ನಾರ್ಮಲಾಗಿ ಸೊ ಬದಿಗಳು ಮಾಡಿಬಿಟ್ಟು ಹಾಕೋದು ನಾವು ಗೊಬ್ಬರನ ಈಗಲೂ ಅಷ್ಟೇ. ಸೊ ಮತ್ತು ಮೇಯ್ನಾಗಿ ವಾಟರ್ ಸೋರ್ಸ್ಗೆ ನಮ್ಗೆ ಯಾವ ಥರ ಅಷ್ಟಾಗ್ಲೂ ತೇವಾಗುತ್ತೆ ಅನ್ನೋದಕ್ಕೆ ಇನ್ನೊಂದು ನಾನು ಆಲ್ಟರ್ನೇಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ತೋರಿಸ್ತೀನಿ. ಸೊ ಮೇಯ್ನಾಗಿ ನಾನೀಗ ಗೊಬ್ಬರ ಹಾಕಬೇಕು ಅಂತಂದಾಗ, ಸೊ ನೋಡಿ ಇಲ್ಲಿ ಗೊಬ್ಬರ ಹಾಕಿದ್ದೀನಿ ಆಲ್ರೆಡಿ. ಸೊ ನೋಡಿ ಕಾಣಿಸ್ತಿದೆಯಾ? ಸೊ ಇದೆಲ್ಲ ಸೊ ಈಗೆಲ್ಲ ಗೊಬ್ಬರ ಹಾಕಿದ್ದೀನಿ. ಸೊ ಗೊಬ್ಬರ ಹಾಕಿರೋದು ಬಂದ್ಬಿಟ್ಟು ಸೊ ಈಗ ಇಲ್ಲ ವಿಲ್ಟ್ ಗಿಡ ಇದೆ. ಸೊ ವಿಲ್ಟ್ ಗಿಡದಿಂದ ನೋಡಿ ಈಗ ನಾನು ಹಾಕಬೇಕಾಗಿರೋದು ಗೊಬ್ಬರ ಬಂದ್ಬಿಟ್ಟು ಇಲ್ಲಿ. ಸೊ ರೆಡ್ ರಿಪ್ಪರ್ ಕಾಣಿಸ್ತಿದೆಯಾ ಇಲ್ಲಿ? ಸೊ ಇಲ್ಲಿ ಕಾಣಿಸ್ತಿದ್ಯಾ? ಸೊ ರೆಡ್ ರಿಪ್ಪರು.
ಸೊ ಈ ಡ್ರಿಪ್ಪರ್ ಹತ್ರ ನಾನು ಗುಣಿ ಇದು ಗುಣಿ ಹಾಕ್ಬಿಟ್ಟು ಹಿಂಡಿ ಹಾಕ್ಬೇಕಿದ್ದು. ಯಾಕೆ ಈ ಕಡೆ ಹಾಕಿದ್ದೀನಿ ಅಂತಂದಾಗ, ಸೊ ಈ ಕಡೆ ಫಂಗಸ್ಸು ಈ ಏನು ವಿಲ್ಟದ್ದು ಫಂಗಸ್ ಇರುತ್ತೆ, ಸೊ ಅದು ಬೇರೆ ಮುಖಾಂತರ ಇಲ್ಲಿಗೆ ಬಂದುಬಿಟ್ಟಿರುತ್ತೆ ಆಲ್ಮೋಸ್ಟ್. ಸೊ ಈ ಗೊಬ್ಬರ ತಿಂತಾ ಇರುತ್ತೆ, ಈಗ ಇಲ್ಲಿ ಗೊಬ್ಬರದ ಹತ್ರಕ್ಕೆ ಬಂದುಬಿಟ್ಟಿರುತ್ತೆ. ಸೊ ಅದನ್ನು ತಗಲ್ಸ್ಬಿಟ್ಟು ಕದಲ್ಸ್ಬಿಟ್ಟು ಈಗ ಬೇರೆ ಗಿಡದ ಹತ್ರ ಹೋಗ್ಬಿಟ್ಟು ನಾವೇನಾದ್ರು ಶಂಕೆ ಹಾಕಿದ್ವಿ ಅಂತಂದರೆ ಸೊ ಅದೇನಾಗುತ್ತೆ ಅಂದಾಗ, ಸೊ ಈ ಫಂಗಸ್ಸು ಹೋಗ್ಬಿಟ್ಟು ಪಕ್ಕದ ಗಿಡಕ್ಕೆ ಬೀಳುತ್ತೆ. ಸೊ ಆ ಪಕ್ಕದ ಗಿಡಕ್ಕೆ ಬಿದ್ದಾಗ ಏನಾಗುತ್ತೆ, ಸೊ ಅಲ್ಲಿ ವಿಲ್ಟಿಗೆ ಫಂಗಸ್ಸು ಬಿದ್ದಾಗ ಬಿ ಹೊಸದಾಗೆ ಫಂಗಸ್ಸು ನಾವೇ ಎತ್ಕೊಂಡೋಗಿ ಹಾಕಿ ಮತ್ತು ವಿಲ್ಟ್ ಗಿಡ ಈ ಗಿಡನೂ ಹೋಗೋ ಥರ ಮಾಡ್ಕೋತೀವಿ. ಸೊ ಆ ಥರ ಮಾಡ್ಕೋಬಾರ್ದು ಅಂತಂದ್ಬಿಟ್ಟು ಸೊ ನಾನು ಈ ಥರ ಮಾಡ್ಕೊಂಡಿರೋದು. ಸೊ ಅದಕ್ಕೋಸ್ಕರನೇ ಮೇಯ್ನಾಗಿ ನಮ್ಗೆ ಸ್ವಲ್ಪ ವಿಲ್ಟು ಕಡಿಮೆನೇ ಸ್ಪ್ರೆಡ್ಡಿಂಗ್ ಆಗ್ತಿರೋದು. ಮತ್ತು ಎಷ್ಟೋ ಜನ ಟ್ರಂಚ್ ಮಾಡ್ತೀರಾ ಟ್ರ್ಯಾಕ್ಟ್ರಲ್ಲಿ. ಸೊ ಸೊ ಟ್ರ್ಯಾಕ್ಟ್ರಲ್ಲಿ ಟ್ರಂಚ್ ಟ್ರಂಚ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಸೊ ಇಲ್ಲಿ ಚೆನ್ನಾಗಿರೋ ಗಿಡಗಳಿದೆ ಅಂತಂದಾಗ ಸೊ ಈ ಗಿಡ ಕರೆಕ್ಟಾಗಿ ಈ ಸ್ಟೆಮ್ ಬರುತ್ತಲ್ಲ, ಸೊ ಈ ಸ್ಟೆಮ್ ಹತ್ರ ಲಾಸ್ಟ್ ಮಾಡ್ಕೊಬಿಡ್ಬೇಕು. ಸೊ ಇಲ್ಲಿಗೆ ಲಾಸ್ಟ್ ಮಾಡ್ಕೊಬಿಟ್ಟು ಸೊ ಈ ಸ್ಟೆಮ್ ಹತ್ರ ನೆಕ್ಸ್ಟು ಇಲ್ಲಿಂದ ಈ ಗಿಡವರೆಗೂ ಚೆನ್ನಾಗಿರೋ ಬರೋ ಬರೋ ಗಿಡವರೆಗೂ ಟ್ರಂಚ್ ಹೊಡಿಬಾರ್ದು. ಸೊ ಈ ಟ್ರೆಂಚು ಏನು ಮಾಡಬೇಕಂದ್ರೆ ಮತ್ತು ಇಲ್ಲಿಂದ ಚೆನ್ನಾಗಿರೋ ಗಿಡದ ಹತ್ರದಿಂದ ಮತ್ತೆ ಟ್ರೆಂಚ್ ಹೊಡ್ಕೊಂಡು ಮುಂದೆ ಹೋಗಬೇಕು. ಸೊ ಆ ಥರ ಮಾಡ್ಕೊಳೋದ್ರಿಂದ ಸೊ ನಿಮಗೆ ಸೊ ವಿಲ್ಟ್ ಫಂಗಸ್ ಏನಾಗಿರುತ್ತೆ, ಸೊ will wilt ಫ ಕ್ರಿಯೇಟ್ ಮಾಡುತ್ತಲ್ಲ ಆ ಫಂಗಸ್ಸು, ಸೊ ಆ ಫಂಗಸ್ಸು ನಿಮಗೆ ಮೇಯ್ನಾಗಿ ಪ್ರಾಬ್ಲಮ್ ಕೊಡೋಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಿರೋದು. ಮತ್ತು ವಾಟರ್ ಮ್ಯಾನೇಜ್ಮೆಂಟ್ಗೆ ಸೊ ಒಂದು ನಾನು ಇದು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ನೋಡಿ ನಮ್ಮದು ಬಂದ್ಬಿಟ್ಟು ಸೊ ನಾರ್ಮಲ್ ಡ್ರಿಪ್ಪರ್ ಇದೆ ಮತ್ತು ಸ್ಪಿನ್ನರ್ ಇದೆ ಜೊತೆಗೆ. ಸೊ ಇದು ಬಂದ್ಬಿಟ್ಟು ಅಡ್ಜಸ್ಟಬಲ್ ಡ್ರಿಪ್ಪರ್ ಅಂತ. ಸೊ ಇದು ಸ್ಪ್ರಿಂಕ್ಲರ್ ಥರ ಹೊಡೆಯುತ್ತೆ, ಕಾಣಿಸ್ತಿದ್ಯಾ? ಸೊ ಇದು ಸ್ಪ್ರಿಂಕ್ಲರ್ ಥರ ಹೊಡೆಯುತ್ತೆ. ಸೊ ನನಗೆ ಇಷ್ಟಾಗ್ಲೂ ತೇವ ಆಗುತ್ತೆ ಚೆನ್ನಾಗಿ. ಸೊ ಮತ್ತು ಈ ಡ್ರಿಪ್ಪರ್ ಬಂದ್ಬಿಟ್ಟು ಈ ಕಡೆ ಅರ್ಧ ಅಡಿ, ಸೊ ಈ ಕಡೆ ಆಲ್ಮೋಸ್ಟ್ ಈ ಕಡೆ ಅರ್ಧ ಅಡಿ, ಈ ಕಡೆ ಅರ್ಧ ಅಡಿ ನೆನ್ಸ್ ನೆನೆಸುತ್ತೆ. ಸೊ ಇದು ಸೆಂಟ್ರಲ್ ಸ್ಪಿನ್ನರ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಇಷ್ಟಾಗ್ಲೂ ಹೊಡೆಯುತ್ತೆ. ಸೊ ಆಲ್ಮೋಸ್ಟ್ ಒಂದು ಫೀಟ್ ಫುಲ್ಲು ಸುತ್ತು ಒಂದೊಂದು ಫೀಟ್ ಚೆನ್ನಾಗಿ ನೆನೆಸುತ್ತೆ. ಮತ್ತು ಈ ಸೈಡು ಗ್ರೀನ್ ಡ್ರಿಪ್ಪರ್ ಇದೆ, ಕಾಣಿಸ್ತಿದ್ಯಾ ನೋಡಿ ಇಲ್ಲಿದೆ. ಸೊ ಇದೇನು ಮಾಡುತ್ತೆ ಅಂದರೆ ಇಲ್ಲಿ ಅರ್ಧ ಓಡಿ ಆ ಕಡೆವರೆಗೂ ಇದು ಮಾಡುತ್ತೆ ಅಷ್ಟೇ, ತೇವ ಮಾಡುತ್ತೆ. ಮತ್ತು ರೂಟ್ ಸೊ ರೂಟ್ ಝೋನ್ ಎಲ್ಲಿ ಆ್ಯಕ್ಟಿವೇಟ್ ಆಗಿರುತ್ತೋ ಅಲ್ಲಿ ಮಾತ್ರ ನೀರು ಬರುತ್ತೆ. ಮತ್ತು ಬುಡದ ಹತ್ರ ಬ್ರಾಂಚ್ ಇದಲ್ಲಿದೆಯಾ ಗಿಡ ಉಣಿದೀವಲ್ಲ, ಸೊ ಅಲ್ಲಿ ಮುಕ್ಕಾಲಡಿ ಸುತ್ತಮುತ್ತ ಎಲ್ಲೂ ನೀರು ಹೋಗೋ ಥರ ಮಾಡಿಲ್ಲ. ಸೊ ನಾವು ಯಾವತ್ತು ಯಾವತ್ತೇ ಆಗಲಿ ಸೊ ಬುಡದ ಹತ್ರ ನೀರು ಹೋಗೋ ಥರ ಮಾಡಿದ್ರೆ ಸೊ ರೂಟ್ ಕಾಲ್ರಾಟ್ ಆಗುತ್ತೆ. ಸೊ ಎಷ್ಟೋ ಎಷ್ಟೋ ಗಿಡಗಳು ಹಾಗೆ ಹೋಗುತ್ತೆ, ರೂಟ್ ಕಾಲ್ರಾಟ್ ಆಗಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಅಡ್ಜಸ್ಟಬಲ್ ಡ್ರಿಪ್ಪರ್ಸ್ ಹಾಕ್ಕೊಂಡು ನಾರ್ಮಲ್ ಡ್ರಿಪ್ಪರ್ ಹಾಕ್ಕೊಂಡಿದ್ದೀನಿ. ಮತ್ತು ಮೇಯ್ನಾಗಿ ನಮ್ಮದು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಸ್ವಲ್ಪ ಚೆನ್ನಾಗಿದೆ ಗಿಡ ಭೂಮಿಯಲ್ಲಿ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಕಂಟ್ರೋಲ್ ಮಾಡ್ಕೊಬೋದು ವಿಲ್ಟು. ಮತ್ತು ನೆಕ್ಸ್ಟು ಗುಣಿ ಎಲ್ಲ ಹಾಕಿದಾದಮೇಲೆ ಮಿನಿಮಮ್ ಅಂದ್ರೂ ಒಂದು five to six days so continuous ಆಗಿ ಬಿಟ್ಬಿಡಬೇಕು. ಗುಣಿನಲ್ಲಿ ಗೊಬ್ಬರ ಏನು ಹಾಕೋಕೆ ಹೋಗ್ಕೂಡ್ದು. ಯಾಕೆ ಅಂತಂದರೆ ಸೊ ಸೋಲರೈಸೇಷನ್, ಈಗ ಸೋಲಾರ್ ಈಗ ಸೂರ್ಯನ ಕಿರಣಗಳು ಬೀಳುತ್ತಲ್ಲ, ಸೊ ಆ ಸೂರ್ಯನ ಕಿರಣಗಳು ಬಿದ್ದಾಗ ಸೊ ಅಲ್ಲೇನಾದರೂ ಫಂಗಸ್ಸು ಬ್ಯಾಕ್ಟೀರಿಯಾ ಏನಾದರೂ ಇತ್ತು ಅಂತಂದರೆ ಸೊ ಅದೆಲ್ಲ ಸುತ್ತೋಗುತ್ತೆ. ಸೊ ಬೇಡದೇ ಇರೋ ಫಂಗಸ್ ಎಲ್ಲ ಕ್ಲೀನಾಗಿ ಸುತ್ತೋಗುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಮಾಡ್ಕೋಬೋದು.
ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸೊ ಫಂಗಸ್ ಆದಷ್ಟು ಅಲ್ಲೂ ಸ್ವಲ್ಪ ವಿಲ್ಟಿಗೆ ಕಂಟ್ರೋಲ್ ಆಗೋ ಥರನೂ ಆಗುತ್ತೆ. ಮತ್ತು ಬ್ಯಾಕ್ಟೀರಿಯಲ್ ಬೈಟ್ ಏನಾದರೂ ಬಿದ್ದಿತ್ತು ಅಂತಂದರೆ, ಸೊ ಅಕಸ್ಮಾತ್ ಬ್ಯಾಕ್ಟೀರಿಯಾಸ್ ಈಗ ನಾರ್ಮಲಾಗಿ ಬ್ಯಾಕ್ಟೀರಿಯಲ್ ಬೈಟ್ ಎಲ್ಲ ಇರುತ್ತೆ ತೋಟದಲ್ಲಿ. ಸೊ ಕಾಯಿಗಳು ಬಿದ್ದಿರುತ್ತೆ ಎಷ್ಟೋ ಸರಿ. ಸೊ ಆ ಬ್ಯಾಕ್ಟೀರಿಯಲ್ ಬೈಟು ಸ್ವಲ್ಪ ಎಲ್ಲ ಸೋಲಾರ್ಗೆ ಹೋದಾಗ, ಅಂದರೆ ಬಿಸಿಲಿಗೆ ಹೋದಾಗ, ಸೊ ಆ ಮಣ್ಣೆಲ್ಲ ಕ್ಲೀನಾಗಿ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ಸೊ ಇದಕ್ಕೋಸ್ಕರ ಈ ಥರ ಮಾಡ್ಕೋಬೇಕು. ಸೊ ಈ ಥರ ಮೇಂಟೆನೆನ್ಸ್ ಮಾಡ್ಕೊಂಡಾಗ ಸೊ ವಿಲ್ಟು ಕಂಟ್ರೋಲ್ ಆಗುತ್ತೆ. ಮೇಯ್ನಾಗಿ ನಮ್ಮದು ಫೋರ್ತ್ ಇಯರ್ ಕ್ರಾಪ್ ಇದು. ನೆಕ್ಸ್ಟು ಬಂದರೆ ಈಗ ಫೋರ್ತ್ ಇಯರ್ ಕ್ರಾಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ನಿಮಗೂ ಈ ವಿಡಿಯೋ ನೋಡಿದ ತಕ್ಷಣ ಸೊ ಈ ಥರ ಮಾಡ್ಕೊಂಡ್ರೆ ನಮಗೂ ಹೆಲ್ಪ್ ಆಗುತ್ತೆ ಅನ್ನೋ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಿರೋದು. ಸೊ ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು Basal dose ಏನೇನು ಕೊಡ್ತೀನಿ, ಸೊ ಏನೇನು ಯೂಸು Basal ಡೋಸಿಂದ, ಸೊ ಗೊಬ್ಬರ ಯಾವ ಥರ ಗೊಬ್ಬರ ಏನು ಕೊಡಬೇಕು, ಸೊ ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನು ಕೊಡಬೇಕು, ಎಲ್ಲ pin to pin informations so ವೀಡಿಯೋಸನ್ನು ಮಾಡ್ತೀನಿ ಈಗ ನೆಕ್ಸ್ಟು ಇನ್ಮೇಲೆ ಕಂಟಿನ್ಯೂಸ್ ಆಗಿ. ಸೊ ಇದು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಷ್ಟೋ ಜನ ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೆಂಬರ್ಶಿಪ್ ತೊಗೊಳ್ಳೋಂಥವ್ರು ಅಕಸ್ಮಾತು ಗೈಡೆನ್ಸ್ ಬೇಕು ಅನ್ನೋ ಥರ ಇದ್ದರೆ, ಸೊ storage ಟೈಮಲ್ಲಿ ಯಾವ ಥರ ಮ್ಯಾನೇಜ್ ಮಾಡಬೇಕು, ಸೊ ಬ್ಯಾಕ್ಟೀರಿಯಲ್ ಬೈಟ್ ಇರುವಂಥವ್ರಿಗೆ ಮೇಯ್ನಾಗಿ ಸೊ ಮ್ಯಾನೇಜ್ಮೆಂಟೇ ಇಂಪಾರ್ಟೆಂಟು. ಸೊ ಸ್ಟೋರೇಜಲ್ಲೂ ಮ್ಯಾನೇಜ್ ಮಾಡಬೇಕು ನೀವು, ಸೊ ಇದರಲ್ಲೂ ಮ್ಯಾನೇಜ್ ಮಾಡಬೇಕಾಗುತ್ತೆ. ಎರಡು ಎರಡು ಟೈಮಲ್ಲೂ ಮ್ಯಾನೇಜ್ ಮಾಡೋದ್ರಿಂದ ಸೊ ಬ್ಯಾಕ್ಟೀರಿಯಲ್ ಬೈಟ್ ಕಂಟ್ರೋಲ್ ಚೆನ್ನಾಗಿರುತ್ತೆ. ಸೊ ಮತ್ತು ಏನೇನು ಸ್ಪ್ರೇಸ್ ತೊಗೊಂಡ್ರೆ ಸೊ ಗಿಡ ಹೆಲ್ದಿಯಾಗಿರುತ್ತೆ, ಮತ್ತು ಏನೇನು ಸ್ಪ್ರೇಸ್ ತೊಗೊಂಡ್ರೆ ನಿಮಗೆ ಗಿಡಕ್ಕೆ storage ಸಿಗುತ್ತೆ. ಸೊ ಏನೇನು ಸ್ಪ್ರೇಸ್ ತೊಗೊಂಡ್ರೆ ನಿಮಗೆ ಸೊ ನಮಗೆ ಇತ್ರೆಲ್ಲು ಮೇಯ್ನಾಗಿ ಸೊ ಇತ್ರೆಲ್ ಮಾಡುವಾಗ ಒಂಥರ ಕಪ್ಪದಾಗಿ ಸೊ ಬ್ಲ್ಯಾಕ್ ಕಲರು ಕೋಟಿಂಗ್ ಆಗಿರುತ್ತೆ ಸೊ ಎಲೆ ಮೇಲೆ. ಸೊ ಆ ಥರ ಎಲ್ಲ ಕಂಟ್ರೋಲ್ ಆಗಬೇಕು ಅಂತ ಬಂದಾಗ ಸೊ ಮೇಯ್ನಾಗಿ ನಾವು ಸ್ಪ್ರೇಯಿಂಗ್ಸ್ ಎಲ್ಲ ಇಂಪಾರ್ಟೆಂಟ್ ಆಗಿ ಇರೋದು. ಸೊ ನಾವು ಸ್ಪ್ರೇಯಿಂಗ್ಸ್ ಯಾವ ಥರ ತೊಗೋತೀವೋ ಸೊ ಆ ಥರ ನಮಗೆ ಗಿಡ ಹೆಲ್ತಿಯಾಗಿರುತ್ತೆ, ಮತ್ತು ಇತ್ರೆಲ್ಗೂ ಚೆನ್ನಾಗಿ ಸೊ ಎಲೆ ಉದುರುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಆದಷ್ಟು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ. ಸೊ ಆದಷ್ಟು ಒಂದು ಒಂದೊಂದು ಲೈಕ್ ಮಾಡಿ. ಸೊ ಮರೀದೆ ಆದಷ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಷ್ಟೋ ಜನ ವಿಡಿಯೋ ನೋಡ್ತಿದ್ದೀರಾ, ಮತ್ತು ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಆಲ್ಮೋಸ್ಟು ಆದಷ್ಟು ಕಾಮೆಂಟ್ ಮಾಡಿ. ಸೊ ಆದಷ್ಟು ಕಾಮೆಂಟ್ಸ್ಗೆ ಎಲ್ಲ ರಿಪ್ಲೈ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಆಗಿರೋದ್ರಿಂದ ನೋಡಿದೆ. ಸೊ ಚಾನಲ್ ಸ್ವಲ್ಪ ಮೇಯ್ನಾಗಿ ಲ್ಯಾಪ್ಟಾಪು ಇಶ್ಯೂ ಆಗಿತ್ತು ಸೊ ವಿಡಿಯೋ ಎಡಿಟಿಂಗ್ಗೆ. ಸೊ ಅದರಿಂದ ಸ್ವಲ್ಪ ವಿಡಿಯೋಸು ಸ್ವಲ್ಪ ಏನಾದರೂ ಮೆಸೇಜಸ್ ನಿಂತೋಗಿತ್ತು ಅಂತಂದರೆ ಸೊ ಮೆಸೇಜ್ ಆದಷ್ಟು ನಾನು ರಿಪ್ಲೈ ಮಾಡ್ತೀನಿ. So thanks for watching the video.